ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಈಗಾಗಲೇ ಬ್ಲಾಕ್ 1 ಮತ್ತು ಬ್ಲಾಕ್ 2ನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ 3 ಮತ್ತು 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಅದರ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಬ್ಲಾಕ್ 3ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತಗಳು. ಈ ಮೂರು ಪ್ರಶ್ನೆಗಳನ್ನು ಸ್ಕಿಪ್ ಮಾಡದೆ ಓದ್ತಾ ಹೋಗಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಪದೇ ಪದೇ ಕೇಳಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗಳು ಖಂಡಿತವಾಗಿಯೂ ಇದ್ದೇ ಇರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಆದ್ದರಿಂದ ಈ ಮೂರು ಪ್ರಶ್ನೆಗಳನ್ನು ಕೂಡ ಸರಿಯಾಗಿ ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ. ಅಷ್ಟು ಮಾಡಿದರೆ ಆ ಪಾಯಿಂಟ್ಸನ್ನೇ ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ಇನ್ನು ಬ್ಲಾಕ್ 4ರಲ್ಲಿ ನೋಡಿದರೆ ಅನುವಂಶಿಕತೆ, ಅಪವರ್ತನೆ, ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು. ಈ ನಾಲ್ಕು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವುಗಳು ಕೂಡ ಹಾಗೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಜೊತೆಗಿದ್ದರೆ ಅದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ. ಇಲ್ಲದಿದ್ದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು KSOU ಅವರ ವೆಬ್ಸೈಟಿಗೆ ಹೋದರೆ ಅಲ್ಲಿ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಹಾಕಿದರೆ, ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಅದರಲ್ಲಿ ಸಿಗ್ತದೆ, ಅದನ್ನು ನೋಡಿಕೊಳ್ಳಿ. ಇವತ್ತು ನಾವು ಬ್ಲಾಕ್ 3 ಮತ್ತು 4ರ ವಿವರಣೆಗಳನ್ನು ತಿಳಿತಾ ಹೋಗುವ. ಅದು ಶಾರ್ಟಾಗಿ ಸಣ್ಣದಾಗಿ ಸ್ವಲ್ಪ ಸ್ವಲ್ಪ ಅದರ ಪಾಯಿಂಟ್ಸ್ಗಳನ್ನು ಮಾತ್ರ ತಿಳಿತಾ ಹೋಗುವ. ಈಗಾಗಲೇ ನಾನು ಅದರ ವಿವರಣೆಗಳನ್ನು ಹಳೆಯ ವಿಡಿಯೋ ನೀವು ನೋಡಿದರೆ ಹೆಚ್ಚಿನ ವಿಷಯಗಳ ವಿವರಣೆಗಳನ್ನು ನೀಡಿದ್ದೇನೆ. ಇವತ್ತು ಎಲ್ಲವನ್ನು ಕೂಡ ನೋಡ್ತಾ ಹೋಗುವಂಥದ್ದು, ಅಂದರೆ ಪುನರಾವರ್ತನ ಅಭ್ಯಾಸ ಅಂತ ಹೇಳ್ಬೋದು. ಈಗ ಪುಟ ಸಂಖ್ಯೆ 192ರನ್ನು ತೆಗೆಯುವ, ಅಲ್ಲಿಂದ ಬ್ಲಾಕ್ 3 ಆರಂಭವಾಗ್ತದೆ. ನೋಡಿ, ಇದು ಬ್ಲಾಕ್ 3 ಸಂಸ್ಕೃತಿಯಿಂದ ಆರಂಭವಾಗುವಂಥದ್ದು. ಮೊದಲಿಗೆ ನಾವು ಸಂಸ್ಕೃತಿಯಲ್ಲಿ ಯಾವುದು ಮುಖ್ಯವಾಗಿ ಬರ್ತದೆ ಅಂದರೆ, ಸಂಸ್ಕೃತಿ ಅಂದರೆ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳಿ. ಸಂಸ್ಕೃತಿ ಅಂದರೆ ಜ್ಞಾನ, ನಂಬಿಕೆ, ಕಲೆ, ನೀತಿ, ಕಾನೂನು, ಸಂಪ್ರದಾಯ, ಸಮಾಜದ ಸದಸ್ಯನಾಗಿ ಮಾನವನು ಪಡೆದುಕೊಳ್ಳಬಹುದಾದಂತಹ ಇನ್ಯಾವುದೇ ಸಾಮರ್ಥ್ಯಗಳನ್ನು ಮತ್ತು ಅಭ್ಯಾಸಗಳ ಸಂಕೀರ್ಣ ಸಮುಚ್ಚಯವನ್ನೇ ಸಂಸ್ಕೃತಿ ಅಂತ ಹೇಳುವಂಥದ್ದು. ಎಲ್ಲ ರೀತಿಯ ಜ್ಞಾನ, ನಂಬಿಕೆ, ಕಲೆ, ನೀತಿ ಎಲ್ಲವನ್ನು ನಾವು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂಥದ್ದೇ ಸಂಸ್ಕೃತಿ. ಅದರ ಮೂಲಾಂಶವನ್ನು ನೋಡಿದರೆ ಇಲ್ಲೇ ಇದೆ ನೋಡಿ, ಜ್ಞಾನ, ನಂಬಿಕೆ, ಕಲೆ, ನೀತಿ, ಮೌಲ್ಯಗಳು. ಆ ಒಂದು ನಾವು ಸಂಸ್ಕೃತಿ ಅಂದರೆ ಏನು ಅಂತ ಕಲ್ತಿರ್ತೇವಲ್ಲ, ಅದೇ ಪಾಯಿಂಟ್ಸ್ ಅದರ ಮೂಲ ಅಂಶಗಳಾಗಿರುವಂಥದ್ದು.
ಸಂಸ್ಕೃತಿಯ ಬಗ್ಗೆ ನಿಮಗೆ ಅಷ್ಟೊಂದು ವಿಷಯ ಗೊತ್ತಿರಲಿ. ಅಂದರೆ ಸಂಸ್ಕೃತಿ ಅಂದರೆ ಏನು? ಅದೊಂದು ಜ್ಞಾನ ಇರ್ಬೋದು, ಅದೊಂದು ನಂಬಿಕೆ ಇರ್ಬೋದು, ಅದೊಂದು ಸಂಪ್ರದಾಯ ಇರ್ಬೋದು, ಅದೊಂದು ರೀತಿ ನೀತಿಗಳಿರ್ಬೋದು. ಅದನ್ನೆಲ್ಲವನ್ನು ಕೂಡ ನಾವು ಸಂಸ್ಕೃತಿಯ ವಿಚಾರದಲ್ಲಿ ಹಾಕಬೇಕಾಗ್ತದೆ. ಇನ್ನು ಸಂಸ್ಕೃತಿಯ ಬಗ್ಗೆ ಕೇಳಿದಾಗ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು, ಸಾಂಸ್ಕೃತಿಕ ಹಿಂಬೀಳಿಕೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಸಾಂಸ್ಕೃತಿಕ ಹಿಂಬೀಳಿಕೆ ಅಂದರೆ ಏನು ಅಂತ, ಅದು ಸಾಮಾಜಿಕ ಬದಲಾವಣೆ, ಸಾಮಾಜಿಕ ಬದಲಾವಣೆಗಳು. ಮತ್ತು ಇದರಲ್ಲಿ ನಾನು 2 ಪಾಯಿಂಟ್ಸ್ಗಳಾಗಿ ತಗೊಂಡಿದ್ದೇನೆ. ಸಾಂಸ್ಕೃತಿಕ ಹಿಂಬೀಳಿಕೆ ಅಂದರೆ ಸಾಮಾಜಿಕ ಬದಲಾವಣೆ, ಮತ್ತೊಂದು ಸಾಂಸ್ಕೃತಿಕ ಹಿಂಬೀಳಿಕೆ ಮತ್ತೊಂದು ಕಾರಣ ಅಭ್ಯಾಸ ಮತ್ತು ಜಡತ್ವ. ಅಭ್ಯಾಸ, ಈಗ ಒಂದು ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ನಾವೇನೋ ಒಂದು ಆಚರಣೆಯನ್ನು ಮಾಡುವಂಥದ್ದಲ್ವ. ಈಗ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ನಮ್ಮ ಸಂಸ್ಕೃತಿ, ಅಥವಾ ನಾವು ಒಂದು ಹಿರಿಯರಿಗೆ ಗೌರವವನ್ನು ಕೊಡೋದು ಅದು ನಮ್ಮ ಸಂಸ್ಕೃತಿ ಅಲ್ವಾ. ಈ ಒಂದು ಹಿಂಬೀಳಿಕೆಗೆ ಹಿಂದೆ ಆಗಲಿಕ್ಕೆ ಕಾರಣ ಏನು ಅಂದರೆ ಅಭ್ಯಾಸ ಮತ್ತು ಜಡತ್ವ. ಅಂದರೆ ನಮಗೆ ಉದಾಸೀನ, ಅಯ್ಯೋ ಅವರಿಗೆ ಅವರ ಕಾಲಿಗೆ ಬೀಳಬೇಕಲ್ವಾ, ಹಿರಿಯರಿಗೆ ಒಂದು ನಮಸ್ಕಾರ ಮಾಡಬೇಕಲ್ಲ, ಅದೊಂದು ನಮಗೆ ಒಂದು ಜಡತ್ವ ಬರುವಂಥದ್ದು. ಆ ಒಂದು ಕಾರಣದಿಂದಾಗಿ ಸಂಸ್ಕೃತಿ ಹಿಂದೆ ಬರ್ತಾ ಇದೆ. ಹಿಂಬೀಳುವಿಕೆಗೆ ಮತ್ತೊಂದು ಕಾರಣ ಅಭ್ಯಾಸ ಮತ್ತು ಜಡತ್ವ. ಅಭ್ಯಾಸ ಇಲ್ಲ ನಮಗೆ. ಈಗ ಪ್ರತಿಯೊಬ್ಬರು ಹಿರಿಯರು ಬಂದಾಗ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡುವಂಥದ್ದು, ಹಿರಿಯರಿಗೆ ಏನಾದರೂ ಕೊಡುವಂಥದ್ದು, ಅಥವಾ ಹಿರಿಯರನ್ನು ಪ್ರೀತಿ ಮಾಡುವಂಥದ್ದು ಆರಂಭದಿಂದಲೇ ಅಭ್ಯಾಸ ಮಾಡ್ತಾ ಇದ್ದರೆ, ಅಂದರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾವು ಅದೇ ಅಭ್ಯಾಸವನ್ನು ಮಾಡ್ತಾ ಇದ್ದರೆ ನಮಗೆ ಆ ಅಭ್ಯಾಸ ಮುಂದುವರಿತದೆ. ಯಾವಾಗ ನಮಗೆ ಅಭ್ಯಾಸ ಇಲ್ವೋ ನಾವು ಅದನ್ನು ಮಾಡಲಿಕ್ಕೆ ಉದಾಸೀನ ಮಾಡ್ತೇವೆ, ಜಡತ್ವ ಉಂಟಾಗ್ತದೆ. ಸೊ ಅಭ್ಯಾಸ ಮತ್ತು ಜಡತ್ವ. ಆಮೇಲೆ ಮತ್ತೊಂದು ಸಾಮಾಜಿಕ ಬದಲಾವಣೆ, ನಮ್ಮ ಸಮಾಜದಲ್ಲಿ ಆಗುತ್ತಿರುವಂತಹ ಬದಲಾವಣೆಗಳೇ ಈ ಒಂದು ಹಿಂಬೀಳಿಕೆಗೆ, ನಾವು ಮಾಡುವಂತಹ ಒಂದು ಸಂಸ್ಕೃತಿಯ ಹಿಂಬೀಳಿಕೆಗೆ ಕಾರಣ ಅಂತ 2 ಪಾಯಿಂಟ್ಸನ್ನು ಇಟ್ಕೊಂಡು ಬರೆದ್ರಾಯಿತು. ಇನ್ನು ಇದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಸಂಸ್ಕೃತಿಯ ಗುಣಲಕ್ಷಣಗಳು. ಏನು ಸಂಸ್ಕೃತಿಯ ಗುಣಲಕ್ಷಣಗಳು, ಯಾವ ಎಲ್ಲ ಲಕ್ಷಣಗಳು ಅದರಲ್ಲಿ ಬರ್ತದೆ, ಅದರಲ್ಲಿ ಪಾಯಿಂಟ್ಸ್ ರೀತಿಯಲ್ಲೇ ಇದೆ ನೋಡಿ. 3 ಪಾಯಿಂಟ್ಸ್ ಇಲ್ಲಿ, 4, 5, ಒಟ್ಟು 6 ಪಾಯಿಂಟ್ಸ್ ಇದೆ. ಆರಲ್ಲ 5, 5 ಪಾಯಿಂಟ್ಸ್ ಇದೆ ಸ್ನೇಹಿತರೆ. ಈ 5 ಪಾಯಿಂಟ್ಸನ್ನು ಸರಿಯಾಗಿ ಪಾಯಿಂಟ್ಸನ್ನು ಬಾಯಿಪಾಠ ಮಾಡಿ ಆದರೂ ಕಲೀರಿ, ಆ ಪಾಯಿಂಟ್ಸನ್ನೇ ವಿವರಿಸ್ತಾ ಹೋದ್ರಾಯಿತು. ಅದರ ನಾನು ಲಕ್ಷಣವನ್ನು, ಪಾಯಿಂಟ್ಸ್ಗಳನ್ನು ಮಾತ್ರ ನನಗೆ ಹೇಳ್ತಾ ಹೋಗ್ತೇನೆ. ಸಂಸ್ಕೃತಿಯ ಗುಣಲಕ್ಷಣಗಳಲ್ಲಿ ಸಂಸ್ಕೃತಿಯು ಸನ್ನಿವೇಶವನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ಜ್ಞಾನಾರ್ಜನೆಯ ಭಂಡಾರವನ್ನು ಹೆಚ್ಚಿಸುತ್ತದೆ. ಏನು ಮಾಡ್ತದೆ? ಸನ್ನಿವೇಶವನ್ನು ವ್ಯಾಖ್ಯಾನಿಸ್ತದೆ, ಜ್ಞಾನ ಭಂಡಾರವನ್ನು ಹೆಚ್ಚಿಸ್ತದೆ. ಇದರ ಲಕ್ಷಣ ಅಂದರೆ ನೋಡಿ, ಈಗ ನಾವು ನಮ್ಮ ಉದಾಹರಣೆಯನ್ನು ತಗೊಂಡ್ರೆ ಸನ್ನಿವೇಶವನ್ನು ವ್ಯಾಖ್ಯಾನಿಸ್ತದೆ ಅಂದರೆ ಇಲ್ಲಿ ಈಗ ಯಾವ ಸನ್ನಿವೇಶ ಆಗ್ತಾ ಇದೆ ಎನ್ನುವಂಥದ್ದನ್ನು ತಿಳಿಸ್ತದೆ ಸಂಸ್ಕೃತಿ. ಈಗ ನಾವು ಒಂದು ನಾಲ್ಕು ಜನ ಹಿರಿಯರಿಗೆ ಅವರ ಕಾಲಿಗೆ ನಮಸ್ಕಾರವನ್ನು ಮಾಡಿ ಯಾವುದಾದ್ರೂ ಒಂದು ದೇವರಿಗೆ ಪೂಜೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಏನು ಸನ್ನಿವೇಶ ನಡೀತಾ ಇದೆ, ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ, ದೇವರಿಗೆ ಕಾರ್ಯಕ್ರಮ ನಡೀತಾ ಇದೆ ಎನ್ನುವಂಥ ಒಂದು ಸನ್ನಿವೇಶ ನಮಗೆ ಅರ್ಥ ಆಗ್ತದಲ್ವ? ಇಲ್ಲಿ ಸಂಸ್ಕೃತಿ ಅದೇ ರೀತಿ ನಮಗೆ ಬಿಂಬಿಸ್ತದೆ, ಸನ್ನಿವೇಶವನ್ನು ನಮಗೆ ತಿಳಿಸ್ತದೆ, ವ್ಯಾಖ್ಯಾನಿಸ್ತದೆ, ಜ್ಞಾನಾರ್ಜನೆಯ ಭಂಡಾರವನ್ನು ಹೆಚ್ಚಿಸ್ತದೆ, ನಮ್ಮಲ್ಲಿರುವಂತಹ ಜ್ಞಾನವನ್ನು ಹೆಚ್ಚು ಮಾಡ್ತದೆ. ನಾವು ಯಾವಾಗ ಆ ರೀತಿಯ ಒಂದು ಕೆಲವೊಂದು ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಪಾಲಿಸ್ತಾ ಬಂದರೆ ನಮ್ಮ ಜ್ಞಾನ ಹೆಚ್ಚಾಗ್ತದೆ. ಎರಡನೇ ಪಾಯಿಂಟ್, ಸಂಸ್ಕೃತಿಯು ಮನೋಧೋರಣೆಗಳನ್ನು, ಮೌಲ್ಯಗಳನ್ನು, ಗುರಿಗಳನ್ನು, ನಡವಳಿಕೆಗಳ ಮಾದರಿಗಳನ್ನು ನಿರೂಪಿಸುತ್ತದೆ ಹಾಗೂ ನಮ್ಮ ಜೀವನ ವೃತ್ತಿಯನ್ನು ನಿರ್ಧರಿಸ್ತದೆ. ಈಗ ನಾವು ಉತ್ತಮ ಸಂಸ್ಕೃತಿಯನ್ನು ಮಾಡ್ತಾ ಇದ್ದರೆ ನಮ್ಮ ಒಂದು ಆ ಒಂದು ಜೀವನದ ವೃತ್ತಿಯನ್ನು ಕೂಡ ಅದು ನಿರ್ಧರಿಸುವಂತಹ ಒಂದು ಶಕ್ತಿ ಅದಕ್ಕಿದೆ ಸಂಸ್ಕೃತಿ. ಅದನ್ನು ಬೇರೆ ಬೇರೆ ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ನಾವು ಬರಿಬೋದು. ಈಗ ಸಂಸ್ಕೃತಿಯು ಮನೋಧೋರಣೆಯನ್ನು ನಿರೂಪಿಸುತ್ತದೆ, ಸಂಸ್ಕೃತಿಯು ಮೌಲ್ಯಗಳನ್ನು ನಿರೂಪಿಸುತ್ತದೆ, ಸಂಸ್ಕೃತಿಯು ಗುರಿಗಳನ್ನು ನಿರೂಪಿಸುತ್ತದೆ, ಸಂಸ್ಕೃತಿಯು ನಡವಳಿಕೆಯ ಮಾದರಿಗಳನ್ನು ನಿರೂಪಿಸುತ್ತದೆ ಹಾಗೂ ಸಂಸ್ಕೃತಿಯು ನಮ್ಮ ಜೀವನ ವೃತ್ತಿಯನ್ನು ನಿರ್ಧರಿಸುತ್ತದೆ. ಇಲ್ಲಿ ನಾಲ್ಕೈದು ಪಾಯಿಂಟ್ಸ್ಗಳನ್ನು ಬೇರೆ ಬೇರೆ ಪಾಯಿಂಟ್ಸ್ಗಳನ್ನಾಗಿ ಕೂಡ ನಾವು ಬರಿತಾ ವಿವರಿಸ್ಬೋದು, ಒಂದೇ ಪಾಯಿಂಟ್ಸ್ನೊಳಗೆ ಹಾಕಿ ಕೂಡ ಬರಿಬೋದು. ನಾನೇನು ಮಾಡಿದ್ದೆ ಅಂದರೆ ಅದನ್ನೆಲ್ಲ ಕೂಡ ಬಿಡಿ ಬಿಡಿಯಾಗಿ ಬೇರೆ ಬೇರೆ ಪಾಯಿಂಟ್ಸ್ಗಳನ್ನು ಮಾಡಿದ್ದೆ. ನಮಗೆ ಒಂದು 15 ಅಂಕಕ್ಕೆಲ್ಲ ಬಂದಾಗ ಆ ಪಾಯಿಂಟ್ಸ್ಗಳು ಜಾಸ್ತಿ ಇದ್ದಷ್ಟು ನಮಗೆ ಪುಟವನ್ನು ತುಂಬಿಸಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಒಂದೇ ಪಾಯಿಂಟ್ಸ್ನೊಳಗೆ ಎಲ್ಲವನ್ನು ಹಾಕಿದರೆ ನಮಗೆ ನಂತರ ವಿವರಿಸಲಿಕ್ಕೆ ಕಷ್ಟ ಆಗ್ತದೆ. ಆದ ಕಾರಣ ನಾನೇನು ಮಾಡಿದ್ದೆ, ಸಂಸ್ಕೃತಿಯು ಮನೋಧೋರಣೆಯನ್ನು ವಿವರಿಸುತ್ತದೆ, ಸಂಸ್ಕೃತಿಯು ಮೌಲ್ಯಗಳನ್ನು ನಿರ್ಧರಿಸುತ್ತದೆ, ಸಂಸ್ಕೃತಿಯು ಗುರಿಗಳನ್ನು ನಿರೂಪಿಸುತ್ತದೆ ಎನ್ನುವಂಥದ್ದನ್ನು ಪ್ರತ್ಯೇಕ ಪಾಯಿಂಟ್ಸ್ಗಳನ್ನು ಮಾಡಿ ಬರ್ತಿದ್ದೆ. ಆವಾಗ ಇಲ್ಲಿರುವಂಥದ್ದು 5 ಪಾಯಿಂಟ್ಸ್ ಇರ್ಬೋದು, ಆಗ ನಮಗೆ ಒಂದು 10 ಪಾಯಿಂಟ್ಸ್ಗಳು ಸಿಗ್ತದೆ. 10 ಪಾಯಿಂಟ್ಸ್ಗಳು ಸಿಕ್ಕಿತು ಅಂತಾದರೆ ಒಂದೊಂದು ಪುಟಕ್ಕೂ 3-3 ಪಾಯಿಂಟ್ಸ್ಗಳನ್ನು ಬರಿತಾ ವಿವರಿಸಿದರೆ ನಮಗೆ ಆರಾಮದಲ್ಲಿ 3ರಿಂದ 4 ಪುಟಗಳಷ್ಟು ಬರೀಲಿಕ್ಕೆ, 4ರಿಂದ 5 ಪುಟಗಳಷ್ಟು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪಾಯಿಂಟ್ಸ್ಗಳನ್ನು ಹೆಚ್ಚು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವಾಗ ನೀವು ಪಾಯಿಂಟ್ಸ್ಗಳನ್ನು ಹೆಚ್ಚು ಮಾಡಿಕೊಂಡ್ರೆ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ, ಹೆಚ್ಚು ಹೆಚ್ಚು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನೆಲ್ಲ ಹೇಳಿಕೊಡುವಂಥದ್ದಲ್ಲ, ನಾವೇ ಒಂದು ಯೋಚನೆಗಳನ್ನು ಮಾಡ್ತಾ ಮಾಡ್ತಾ ಬರೆಯುವಂಥದ್ದು. ಇದೇ ರೀತಿ ಬರಿಬೇಕು ಅಂತ ಯಾವುದೇ ಕಾರಣ ಇರೋದಿಲ್ಲ, ಅಥವಾ ಇದೇ ಪಾಯಿಂಟ್ಸ್ಗಳಿರಬೇಕು ಅಥವಾ ಹೀಗೇ ಪಾಯಿಂಟ್ಸ್ಗಳಿರಬೇಕು ಅಂತ ಅವರು ಯಾವುದೇ ರೀತಿಯ ನಿಯಮಗಳಿಲ್ಲ. ಇದು ನಮ್ಮದಲ್ಲೇ ನಾವು ಯೋಚನೆ ಮಾಡಿ ಆ ರೀತಿ ಪಾಯಿಂಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಬರಿಬೇಕು. ಆದಷ್ಟು ಪಾಯಿಂಟ್ಸ್ಗಳನ್ನು ಹೆಚ್ಚು ಮಾಡಿ, ಕಡಿಮೆ ಪಾಯಿಂಟ್ಸ್ಗಳನ್ನು ಮಾಡಿದರೆ ನಮಗೆ ವಿವರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ ಸಂಸ್ಕೃತಿಯು ಸ್ಥಿರ, ಸಮಗ್ರ, ಚಲನಾತ್ಮಕ, ಸಂಯೋಜನಾತ್ಮಕವಾದುದು. ಸಂಸ್ಕೃತಿಯು ಸ್ಥಿರವಾದುದು ಅಂದರೆ ಯಾವಾಗಲೂ ಒಂದೇ ರೀತಿಯ ಸಂಸ್ಕೃತಿಗೆ, ಈಗ ಹಿರಿಯರಿಗೆ ನಮಸ್ಕಾರವನ್ನು ಮಾಡುವಂಥದ್ದು ಅದು ಯಾವಾಗಲೂ ಅದೇ ರೀತಿ ಸ್ಥಿರ ಆಗಿರ್ತದೆ, ಅದರಲ್ಲೇನು ಬದಲಾವಣೆ ಇಲ್ಲ. ಅದು ಯಾವಾಗ ಹಿಂದಿನ ತಲೆತಲಾಂತರದಿಂದ ಹಿರಿಯರಿಗೆ ಕಾಲಿಗೆ ನಮಸ್ಕಾರವನ್ನು ಮಾಡುವಂಥದ್ದು ಅದೇ ರೀತಿ ಈಗ ಕೂಡ ಬಂದಿರುವಂಥದ್ದು.
ಸಮಗ್ರತೆ, ಚಲನಾತ್ಮಕ, ಸಂಯೋಜಕಾತ್ಮಕ. ಸಂಸ್ಕೃತಿಯು ಸ್ಥಿರವಾದುದು, ಸಂಸ್ಕೃತಿಯು ಸಮಗ್ರವಾದುದು, ಸಂಸ್ಕೃತಿಯು ಚಲನಾತ್ಮಕವಾದುದು, ಸಂಸ್ಕೃತಿಯು ಸಂಯೋಜಕವಾದುದು. ಸಂಸ್ಕೃತಿಯು ತೃಪ್ತಿಪಡಿಸ್ತದೆ. ಇದು ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿದೆ. ಈಗ ನೋಡಿ, ನಮ್ಮ ನಮ್ಮ ಮನೆಗಳಲ್ಲಿ ನಾವು ಯೋಚನೆ ಮಾಡುವ, ನಾವು ಪೂಜೆ ಮಾಡುವ ಕ್ರಮವೇ ಬೇರೆ, ನೀವು ಪೂಜೆ ಮಾಡುವ ಕ್ರಮವೇ ಬೇರೆ. ಅಥವಾ ನಮ್ಮ ಮನೆಯಲ್ಲಿ ಈಗ ಒಂದು ರೀತಿಯ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನವನ್ನು ಮಾಡಿ ನಂತರ ತಿಂಡಿಯನ್ನು ಮಾಡುವಂಥ ಒಂದು ಸಂಸ್ಕೃತಿ ಇದ್ದರೆ ಅದೊಂದು ರೀತಿಯ ಸಂಸ್ಕೃತಿ ಇದೆ. ನಿಮ್ಮ ಮನೆಗಳಲ್ಲಿ ಬೇರೆ ರೀತಿಗಳಿರ್ಬೋದು. ಒಂದೊಂದು ಮನೆಗಳಲ್ಲೂ ಕೂಡ ಒಂದೊಂದು ರೀತಿ, ಒಂದೊಂದು ಸಮಾಜದಲ್ಲಿಯೂ ಕೂಡ ಭಿನ್ನ ಭಿನ್ನ ಸಮಾಜ, ಸಮಾಜದಿಂದ ಸಮಾಜಕ್ಕೆ ಆ ಸಂಸ್ಕೃತಿಯು ಭಿನ್ನವಾಗಿರುವಂಥದ್ದು. ಆಮೇಲೆ ಆ ಒಂದು ಸಂಸ್ಕೃತಿ ನಮಗೆ ತೃಪ್ತಿ ಕೊಡ್ತದೆ. ಹೌದು, ಈಗ ನಾವು ಹಿರಿಯರನ್ನು ಗೌರವಿಸ್ತೀವಿ, ದೇವರನ್ನು ಪೂಜೆ ಮಾಡುವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗ್ತದೆ ಹೇಳಿ? ಒಂದು ತೃಪ್ತಿಯ ಭಾವನೆ ನಮ್ಮ ಮನಸ್ಸಲ್ಲಿ ಬರ್ತದೆ. ನಮ್ಮ ಮನಸ್ಸಿಗೆ ಏನಾಗ್ತದೆ? ತೃಪ್ತಿ ಅಂತ ಅನ್ನಿಸ್ತದೆ. ಹೌದು, ನಾನು ಈ ರೀತಿಯ ಕೆಲಸ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇನೆ ಎನ್ನುವಂಥ ಒಂದು ತೃಪ್ತಿ ನಮ್ಮಲ್ಲಿರ್ತದೆ. ಆದ್ದರಿಂದ ಸಂಸ್ಕೃತಿಯು ತೃಪ್ತಿಯನ್ನು ಕೊಡ್ತದೆ. ಹಾಗೆ ಅದು ಏನಾಗಿರ್ತದೆ? ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿದೆ. ಇಲ್ಲಿ ಕೂಡ ನಾವು ಎರಡು ಪಾಯಿಂಟ್ಸ್ಗಳನ್ನಾಗಿ ಪ್ರತ್ಯೇಕ ಮಾಡಿ ಬರಿಬೋದು ಸ್ನೇಹಿತರೆ. ಸಂಸ್ಕೃತಿಯು ತೃಪ್ತಿಯನ್ನು ಕೊಡ್ತದೆ, ಹಾಗೆ ಸಮಾಜದಿಂದ ಸಮಾಜಕ್ಕೆ ಅದು ಭಿನ್ನವಾಗಿದೆ ಎನ್ನುವಂಥದ್ದನ್ನು ಬರಿಬೋದು. ಇನ್ನು ಕೊನೆಯ ಪಾಯಿಂಟ್, ಸಂಸ್ಕೃತಿಯು ಸಾಮಾಜಿಕ, ಭಾವನಾತ್ಮಕ, ಆದರ್ಶಾತ್ಮಕ, ಜೀವಶಾಸ್ತ್ರೀಯ ಉತ್ಪನ್ನವಾಗಿದೆ. ಸಂಸ್ಕೃತಿ ಏನು ಮಾಡ್ತದೆ? ಸಾಮಾಜಿಕವಾಗಿದೆ, ಅದು ಭಾವನೆಯನ್ನು ಇರುವಂಥದ್ದು, ಅದರಲ್ಲಿ ಆದರ್ಶ ಇದೆ, ಅದು ಜೀವನ ಶಾಸ್ತ್ರೀಯ ಉತ್ಪನ್ನವಾಗಿದೆ. ನೋಡಿ, ಇದನ್ನೆಲ್ಲ ನೀವು ನೋಡಿದಾಗ ನಿಮಗೆ ಎಷ್ಟೋ ಪಾಯಿಂಟ್ಸ್ಗಳು ಸಿಗ್ತದೆ. 10-20 ಪಾಯಿಂಟ್ಸ್ಗಳನ್ನು ನೀವು ಇದರಲ್ಲಿ ಮಾಡ್ಬೋದು. ಸಂಸ್ಕೃತಿಯು ತೃಪ್ತಿ ಕೊಡ್ತದೆ, ಸಂಸ್ಕೃತಿಯು ಸಮಾಜದಿಂದ ಸಮಾಜಕ್ಕೆ ಭಿನ್ನವಾಗಿದೆ, ಸಂಸ್ಕೃತಿಯು ಸಾಮಾಜೀಕರಣ ಉತ್ಪನ್ನ, ಸಂಸ್ಕೃತಿಯು ಭಾವನಾತ್ಮಕವಾಗಿದೆ, ಸಂಸ್ಕೃತಿಯು ಆದರ್ಶಾತ್ಮಕವಾಗಿದೆ, ಸಂಸ್ಕೃತಿಯು ಜೀವನಶಾಸ್ತ್ರೀಯ ಉತ್ಪನ್ನವಾಗಿದೆ. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಪ್ರತ್ಯೇಕ ಮಾಡಿ ಬರೆಯಿರಿ ಸ್ನೇಹಿತರೆ. ಆವಾಗ ನಿಮಗೆ ಸಂಸ್ಕೃತಿಯ ಗುಣಲಕ್ಷಣಕ್ಕೆ ಅನೇಕ ಪಾಯಿಂಟ್ಸ್ಗಳು ಸಿಗ್ತದೆ. ಹಾಗೆ ಅದೆಲ್ಲ ಕೂಡ ನೆನಪಲ್ಲಿರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗುವ. ಇನ್ನು ನೋಡಿ, ಇಲ್ಲಿ ಸ್ವಲ್ಪ ಉಲ್ಟಾ ಬಂದಿದೆ ಪ್ರಿಂಟ್. ನೋಡಿ, ಇಷ್ಟು ತನಕ ಹೀಗಿದೆ. ಇನ್ನು ಈ ರೀತಿಯಾಗಿ ಸ್ವಲ್ಪ ಪ್ರಿಂಟಿನಲ್ಲಿ ಉಲ್ಟಾವಾಗಿದೆ ನೋಡಿ. ಇಲ್ಲಿ ಸಾಮಾಜೀಕರಣ. ಸಾಮಾಜೀಕರಣ ಅಂದರೆ ಕೂಡ ತುಂಬಾ ಇಂಪಾರ್ಟೆಂಟ್. ಸಾಮಾಜೀಕರಣ ಅಂದರೆ ಏನು? ಎಲ್ಲ ಜನರು ಒಂದು ಗುಂಪಿನ ನಿಯಮಗಳ ಬಗ್ಗೆ ಅರಿತು ಅದಕ್ಕೆ ಹೊಂದಿಕೊಳ್ಳಲು ಕಲಿಯುತ್ತಾರೆಯೋ ಅಂತಹ ಒಂದು ಪ್ರಕ್ರಿಯೆಯನ್ನೇ ಸಾಮಾಜೀಕರಣ ಅಂತ ಹೇಳುವಂಥದ್ದು. ಈಗ ಉದಾಹರಣೆಯಾಗಿ ನಾನು ನಿಮಗೆ ಸುಲಭ ರೀತಿಯಲ್ಲಿ ಹೇಳುವಂಥದ್ದು, ನಾವೆಲ್ಲ ಒಂದು ಗ್ರೂಪ್, ಒಂದು ಗುಂಪು ಅಂತ ಇಟ್ಕೊಳ್ಳ.
ನೀವು, ನಾನು ಎಲ್ಲ ಸೇರಿ ಒಂದು ಗುಂಪು. ನಮಗೆ ಒಂದು ನಿಯಮ ಇರ್ತದೆ. ಆ ಒಂದು ನಿಯಮವನ್ನು ನಾವು ಅರಿತುಕೊಂಡು, ನಾವೆಲ್ಲರೂ ಕೂಡ ಆ ಒಂದು ನಿಯಮವನ್ನು ಅರಿತುಕೊಂಡು ಹೊಂದಿಕೊಳ್ಳಲು ಕಲಿಯುತ್ತಾರೋ, ನಾವು ಎಲ್ಲ ಕೂಡ ಹೊಂದಿಕೊಳ್ಳಲಿಕ್ಕೆ ಕಲಿತೇವೆ. ಒಂದು ನಿಯಮವನ್ನು ಯೋಚನೆ ಮಾಡಿಕೊಂಡು ಆ ಒಂದು ಹೊಂದಿಕೊಳ್ಳುವ ಭಾವನೆ ನಮ್ಮಲ್ಲಿ ಬರ್ತದಲ್ವ, ಅದನ್ನು ಸಾಮಾಜೀಕರಣ ಅಂತ ಹೇಳುವಂಥದ್ದು. ಈ ಸಾಮಾಜೀಕರಣ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿ ಬರುವಂತಹ ಮುಖ್ಯ ಸಾಮಾಜೀಕರಣದ ಉದ್ದೇಶಗಳು ಏನು? ಸಾಮಾಜೀಕರಣದ ಉದ್ದೇಶಗಳಲ್ಲಿ ಒಂದು ಪ್ರಕ್ರಿಯೆ, ಅದರ ಉದ್ದೇಶ ಒಂದು ಪ್ರಕ್ರಿಯೆ, ಅನುಕರಣೆ, ಸಲಹೆ, ಅನುಕಂಪ, ಸ್ಪರ್ಧೆ, ಗುರುತಿಸುವಿಕೆ, ಭಾಷೆ. ಒಟ್ಟು 6 ಪಾಯಿಂಟ್ಸ್ ಇದೆ ಸಾಮಾಜೀಕರಣದ ಪ್ರಶ್ನೆ ಅಲ್ಲಿ ಬರ್ತದೆ ನೋಡಿ. ಸಾಮಾಜೀಕರಣದ ಪ್ರಕಾರಗಳು. ಸಾಮಾಜೀಕರಣದ ಪ್ರಕಾರಗಳಲ್ಲಿ ಬೇರೆ ಯಾವ ಪ್ರಶ್ನೆ ಇದೆ ಸಾಮಾಜೀಕರಣದಲ್ಲಿ ಅಂತ ಒಮ್ಮೆ ನೋಡುವ. ನೋಡಿ, ಸಾಮಾಜೀಕರಣದ ಪ್ರಕಾರಗಳು ಇಲ್ಲಿದೆ. ಇದು ಸಾಮಾಜೀಕರಣದ ಪ್ರಕ್ರಿಯೆಗಳಲ್ಲಿ ಬರುವಂಥದ್ದು ಸ್ನೇಹಿತರೆ. ಇದು ಪ್ರಕ್ರಿಯೆ. ಆ ಪಾಯಿಂಟ್ಸ್ಗಳನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ. ಅಂದರೆ ಪ್ರಕ್ರಿಯೆಗಳು, ಸಾಮಾಜೀಕರಣದ ಬಗ್ಗೆ ಅದರ ಪ್ರಕ್ರಿಯೆಗಳೇನಿದೆ ಅಂದರೆ ಅದು ಅನುಕರಣೆ ಮಾಡ್ತದೆ. ಈಗ ನಾವೆಲ್ಲ ಒಂದು ಗುಂಪು, ನಾವೇನು ಮಾಡ್ತೇವೆ, ಆ ಒಂದು ನಿಯಮವನ್ನು ನಾವು ಪಾಲಿಸ್ತೇವೆ ಅಂತಾದರೆ ಒಬ್ಬರನ್ನೊಬ್ಬರು ನೋಡ್ಕೊಳ್ತೇವೆ, ಯಾವ ರೀತಿ ಮಾಡೋದು ಅಂತ ಅನುಕರಣೆಯನ್ನು ಮಾಡುವಂಥದ್ದು. ಸಲಹೆ, ಒಬ್ಬರೊಬ್ಬರು ನಾನು ನಿಮ್ಮ ಹತ್ರ ಸಲಹೆ ಕೇಳ್ತೇನೆ, ನೀವು ನನ್ನ ಹತ್ರ ಸಲಹೆ ಕೇಳುವಂಥ, ಹೇಗೆ ಓದ್ಕೊಳ್ಬೋದು, ಹೇಗೆ ಮಾಡ್ಬೋದು ಎನ್ನುವಂಥದ್ದು, ಅದು ಸಲಹೆ. ಆಮೇಲೆ ಅನುಕಂಪ ತೋರಿಸುವಂಥದ್ದು, ಸ್ಪರ್ಧೆ, ಗುರುತಿಸುವಿಕೆ, ಭಾಷೆ, ಇದೆಲ್ಲವೂ ಕೂಡ ಅದರ ಸಾಮಾಜೀಕರಣದ ಪ್ರಕ್ರಿಯೆ ಒಳಗೆ ಬರುವಂಥದ್ದು. ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು ಸ್ನೇಹಿತರೆ. ಸಾಮಾಜೀಕರಣದ ವಿಧಗಳು ಅಥವಾ ಸಾಮಾಜೀಕರಣದ ಪ್ರಕಾರಗಳು ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಏನು ಸಾಮಾಜೀಕರಣದ ವಿಧಗಳು ಅಥವಾ ಪ್ರಕಾರಗಳು? ಯಾವುದೆಲ್ಲ ಪ್ರಕಾರ ಇದೆ ಸಾಮಾಜೀಕರಣದಲ್ಲಿ? ಒಂದು, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಮಾಜೀಕರಣ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಾಮಾಜೀಕರಣ, ವ್ಯಕ್ತಿಯ ಜೀವನ ಚಕ್ರ ಹಂತದ ಹಂತಗಳು, ನಿರೀಕ್ಷಣಾ ಸಾಮಾಜೀಕರಣ, ವ್ಯತಿರಿಕ್ತ ಅಥವಾ ಪ್ರತಿಸಾಮಾಜೀಕರಣ, ಮರು ಅಥವಾ ಪುನರ್ ಸಾಮಾಜೀಕರಣ, ಮರು ಅಥವಾ ಪುನರ್ ಸಾಮಾಜೀಕರಣ, ಕಾಠಿಣ್ಯತೆ. ಒಟ್ಟು 6 ಪಾಯಿಂಟ್ಸ್ಗಳಿದೆ ಸಾಮಾಜೀಕರಣದಲ್ಲಿ. ಸಾಮಾಜೀಕರಣದ ಪ್ರಕಾರಗಳಲ್ಲಿ 6 ಪಾಯಿಂಟ್ಸ್ಗಳಿದೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಾಮಾಜೀಕರಣ. ಇನ್ನೊಮ್ಮೆ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಸಾಮಾಜೀಕರಣ, ವ್ಯಕ್ತಿಯ ಜೀವನ ಚಕ್ರದ ಹಂತಗಳು. ಅಂದರೆ ನೀವೆಲ್ಲ ಕೇಳಿರ್ಬೋದು, ಆರಂಭದಲ್ಲಿ ಜೀವನ ಚಕ್ರ ಬರುವಂಥದ್ದು. ಫಸ್ಟಿಗೆ ಶಿಶುವಾಗಿ ಶೈವಾವಸ್ಥೆ, ಚಿಕ್ಕ ಮಗುವಾಗಿ ಬರುವಂಥದ್ದು. ಅದಾದ ನಂತರ ಬಾಲ್ಯಾವಸ್ಥೆ ಬರುವಂಥದ್ದು, ಅದಾದ ನಂತರ ಯೌವನಾವಸ್ಥೆ ಬರುವಂಥದ್ದು, ಪ್ರೌಢಾವಸ್ಥೆ, ಕೊನೆಯದಾಗಿ ವೃದ್ಧಾಪ್ಯ ಬರುವಂಥದ್ದು. ಅದು ನಮ್ಮ ಜೀವನ ಚಕ್ರ. ಶೈಶಾವಸ್ಥೆ ಅಂದರೆ ಚಿಕ್ಕ ಮಗು ಇರುವಾಗ ಬಾಲ್ಯಾವಸ್ಥೆ, ಅದಾದ ನಂತರ ಸ್ವಲ್ಪ ಈಗ 2ರಿಂದ 2 ವರ್ಷ ನಂತರ, 2 ವರ್ಷ ತನಕ ಶೈಶಾವಸ್ಥೆ, ಚಿಕ್ಕ ಮಕ್ಕಳು. ಅದಾದ ನಂತರ ಬಾಲ್ಯಾವಸ್ಥೆ, ಅದಾದ ನಂತರ ನಮಗೆ ಯೌವನ, ಅದಾದ ನಂತರ ಪ್ರೌಢಾವಸ್ಥೆಗೆ ಬರ್ತೇವೆ. ಕೊನೆಯದಾಗಿ ನಮಗೆಲ್ಲರಿಗೂ ಕೂಡ ವೃದ್ಧಾಪ್ಯ ಆಗುವಂಥದ್ದು. ಈ ಪಾಯಿಂಟ್ಸ್ಗಳನ್ನು ಇದರೊಳಗೆ ಬರೆದ್ರೆ ಆಯಿತು. ಯಾವುದಕ್ಕೆ? ವ್ಯಕ್ತಿಯ ಜೀವನ ಚಕ್ರದ ಹಂತಗಳಲ್ಲಿ ಈ ಪಾಯಿಂಟ್ಸನ್ನೇ ಬರೆದ್ರಾಯಿತು ಸ್ನೇಹಿತರೆ. ನಿರೀಕ್ಷಣಾ ಸಾಮಾಜೀಕರಣ, ನಮಗೊಂದು ನಿರೀಕ್ಷೆ ಇರ್ತದೆ, ಹಾಗೆ ಆಗಿರ್ಬೋದು, ಹಾಗೆ ಆಗ್ತದೆ, ನಾವು ಈ ರೀತಿಯಾಗಿ ಮಾಡಿದರೆ ಹೀಗೆ ಆಗ್ತದೆ ಎನ್ನುವಂಥ ಒಂದು ನಿರೀಕ್ಷಣಾ ಸಾಮಾಜೀಕರಣ. ಆಮೇಲೆ ವ್ಯತಿರಿಕ್ತ ಅಥವಾ ಪ್ರತಿ ಸಾಮಾಜೀಕರಣ, ಪ್ರತಿ ಒಂದು ಒಂದು ಮಾಡಿದ್ದಕ್ಕೆ ಇನ್ನೊಂದು ಪ್ರತಿಯಾಗಿ ಸಿಗುವಂಥದ್ದು ಪ್ರತಿ ಸಾಮಾಜೀಕರಣ. ಮರು ಅಥವಾ ಪುನರ್ ಸಾಮಾಜೀಕರಣ, ಮತ್ತೊಮ್ಮೆ ಮತ್ತೊಮ್ಮೆ ಆಗುವಂಥದ್ದು. ಈ ಪಾಯಿಂಟ್ಸ್ಗಳಲ್ಲಿರುವಂಥ ವಿಷಯವನ್ನೇ ಅರ್ಥ ಮಾಡಿಕೊಂಡು ಅದನ್ನೇ ವಿವರಿಸಿದರೆ ಆಯಿತು ಸ್ನೇಹಿತರೆ. ನೀವು ಪಾಯಿಂಟ್ಸನ್ನು ವಿವರಿಸುವುದಕ್ಕೆ ಚಿಂತೆ ಮಾಡಬೇಡಿ. ನಿಮಗೆ ಏನೆಲ್ಲ ಅದರ ವಿಷಯ ಬಗ್ಗೆ ಬರೀಲಿಕ್ಕಾಗ್ತದೆ ಅದನ್ನೆಲ್ಲ ಬರಿತಾ ಹೋಗಿ. ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಕಲೀರಿ, ಪಾಯಿಂಟ್ಸನ್ನು ಸರಿಯಾಗಿ ಬರೆಯಿರಿ. ಒಂದು ಪುಟದಲ್ಲಿ ಸರಿಯಾಗಿ ಎಲ್ಲ ಪಾಯಿಂಟ್ಸನ್ನು ಬರಿತಾ ಹೋಗಿ, ನಂತರದ ಪುಟದಲ್ಲಿ ಒಂದೊಂದೇ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ನಿಮಗೆ ಎಷ್ಟು ಪಾಯಿಂಟ್ಸ್ ಅದರಲ್ಲಿ ಸಿಕ್ಕಿದೆ ಅದನ್ನು ಗ್ರೂಪ್ ಮಾಡಿಕೊಂಡು ಒಂದೊಂದು ಪೇಜಿಗೆ ಇಷ್ಟಿಷ್ಟು ಸಂಖ್ಯೆಯ ಪಾಯಿಂಟ್ಸ್ಗಳನ್ನು ಹಾಕ್ಬೋದು ಅಂತ ತಟ್ಟಂತ ಯೋಚನೆ ಮಾಡಿ ಬರಿತಾ ಹೋಗಿ. ಒಂದೊಂದು ಪುಟಕ್ಕೆ ಮೂರು ಮೂರು ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ತುಂಬ ಪಾಯಿಂಟ್ಸ್ಗಳಿದ್ದರೆ, ಒಂದು ವೇಳೆ ಈಗ ನಿಮಗೆ 6 ಪಾಯಿಂಟ್ಸ್ಗಳಿರುವಂಥದ್ದು ಅಂದರೆ ಒಂದೊಂದು ಪುಟಕ್ಕೆ ಎರಡೆರಡು ಪಾಯಿಂಟ್ಸ್ಗಳನ್ನು ಹಾಕಿ ಬರಿತಾ ವಿವರಣೆ ಕೊಡ್ತಾ ಹೋಗಿ. ನೀವು ಪಾಯಿಂಟ್ಸ್ ಎಷ್ಟಿದೆ ಎನ್ನುವಂಥದ್ದನ್ನು ಯೋಚನೆ ಮಾಡಿಕೊಂಡು ಬರಿತಾ ಹೋಗಬೇಕು. ಆಗ ನಿಮಗೆ ಪೇಜ್ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ ಮೇಲೆ ಕೊನೆಯದಾಗಿ ಕಾಠಿಣ್ಯತೆ ಅಂದರೆ ಕಠಿಣವಾಗಿರುವಂಥದ್ದು, ಅದನ್ನು ವಿವರಿಸ್ತಾ ಹೋಗಿ. ತುಂಬಾ ಇಂಪಾರ್ಟೆಂಟ್. ಸಾಮಾಜೀಕರಣದ ಪ್ರಕಾರಗಳು ಓದಲೇಬೇಕು. ಸಾಮಾಜೀಕರಣದ ನಿಯೋಗಿಗಳು ಕೂಡ ಹಾಗೆ. ಈ ನಮ್ಮ ಒಂದು ಸಮಾಜದಲ್ಲಿ ಅದಕ್ಕೆ ಕಾರಣವಾಗಿರುವಂಥದ್ದು ಯಾವುದೆಲ್ಲ ನೋಡಿ, ಇಲ್ಲೇ ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸನ್ನೇ ಕಲಿತ್ರೆ ಸಾಕು. ಕುಟುಂಬ, ಅದಾದ ಮೇಲೆ ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಹಾಗೂ ಉದ್ಯೋಗ, ಆಮೇಲೆ ನಮ್ಮ ರಾಜ್ಯ. ಇದೆಲ್ಲವೂ ಕೂಡ ನಾವು ಸಾಮಾಜೀಕರಣ ಆಗುವಂತಹ ಒಂದು ನಿಯೋಗಿಗಳು. ಇದು ಕೂಡ ತುಂಬ ಇಂಪಾರ್ಟೆಂಟ್. ಈ ಪಾಯಿಂಟ್ಸನ್ನೇ ಸರಿಯಾಗಿ ಕಲೀರಿ ಸ್ನೇಹಿತರೆ, ಅಷ್ಟೇ ಸಾಕು. ಆ ಪಾಯಿಂಟ್ಸಲ್ಲಿರುವಂಥ ವಿವರಣೆ ಏನಿದೆ ಅಂದರೆ ನೋಡಿ, ನಾನೇ ಇದರ ಸ್ವಲ್ಪ ಸ್ವಲ್ಪ ನಿಮಗೆ ವಿವರಣೆಯನ್ನು ತಿಳಿಸ್ತೇನೆ. ಸಾಮಾಜೀಕರಣ ಅಂದರೆ ಏನು? ನಾವೆಲ್ಲರ ಜೊತೆಗೂಡಿ ಒಂದು ನಿಯಮವನ್ನು ಆಚರಣೆಯನ್ನು ಮಾಡುವಂತಹ ಒಂದು ಸಾಮಾಜೀಕರಣ, ಕುಟುಂಬ, ನಮ್ಮ ಮನೆಯಿಂದಲೇ ಎಲ್ಲವೂ ಆರಂಭ ಆಗ್ತದೆ. ನಮ್ಮ ಮನೆಯಲ್ಲಿ ನಾವು ಒಂದು ನಿಯಮವನ್ನು ಹಾಕಿಕೊಳ್ತೇವೆ, ಇಷ್ಟು ಗಂಟೆಗೆ ಊಟ ಮಾಡುವಂಥದ್ದು, ಇಷ್ಟು ಗಂಟೆಗೆ ತಿಂಡಿ ಇರುವಂಥದ್ದು, ಆ ರೀತಿಯಾಗಿ ಅದನ್ನೆಲ್ಲ ನಾವು ಎಲ್ಲರೂ ಪಾಲಿಸ್ತೇವೆ ಅಲ್ವಾ? ಅದು ಕುಟುಂಬದಿಂದ ಆರಂಭವಾಗುವಂಥದ್ದು. ನಂತರ ಶಾಲೆ, ಶಾಲೆಯಲ್ಲೂ ಕೂಡ ಹಾಗೆ ಕೆಲವೊಂದು ಶಿಸ್ತು ನಿಯಮಗಳೆಲ್ಲ ಇರ್ತದೆ, ಅದನ್ನೆಲ್ಲ ನಾವು ಪಾಲಿಸಲೇಬೇಕು. ಸಮವಯಸ್ಕರ ಗುಂಪು, ನಮ್ಮ ಫ್ರೆಂಡ್ಸ್ ಸರ್ಕಲಿಂದ, ಸಮೂಹ ಮಾಧ್ಯಮ, TV, YouTube ಎಲ್ಲದರಿಂದ ನಮಗೆ ಗೊತ್ತಾಗ್ತದೆ. ತಂತ್ರಜ್ಞಾನ ಮತ್ತು ಉದ್ಯೋಗ ಸ್ಥಳ, ನಾವು ನಮ್ಮ ಒಂದು ಉದ್ಯೋಗ ಸ್ಥಳಕ್ಕೆ ಹೋಗ್ತೇವೆ, ಅಲ್ಲಿ ಕೂಡ ಹಾಗೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಲೇಬೇಕು. ಆ ನಿಯಮಗಳನ್ನು ಎಲ್ಲರೂ ಕೂಡಿ ಮಾಡಲೇಬೇಕಲ್ವ? ಆಮೇಲೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ರೀತಿ ನೀತಿ ನಿಯಮಗಳು ರಾಜ್ಯಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾವು ಮಾಡಲೇಬೇಕು ಎನ್ನುವಂಥದ್ದು. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಇನ್ನು ಬರುವಂಥದ್ದು ಸಾಮಾಜೀಕರಣದ ಸಿದ್ಧಾಂತಗಳು. ತುಂಬ ತುಂಬಾ ಇಂಪಾರ್ಟೆಂಟ್ ಸಾಮಾಜೀಕರಣದ ಸಿದ್ಧಾಂತಗಳು. ಅದರಲ್ಲಿ ಮೂರು ಸಿದ್ಧಾಂತಗಳನ್ನು ಸರಿಯಾಗಿ ನೋಡಿಕೊಳ್ಳಿ. ಚಾರ್ಲ್ಸ್ ಹರ್ಟನ್ Cooley, George Herbert Mead, Sigmund Freud. ಈ ಮೂರು ಸಾಮಾಜೀಕರಣದ ಸಿದ್ಧಾಂತಗಳು ಯಾವ ವಿಷಯಗಳು ಬಂದಿದೆ ಅಂದರೆ, ಚಾರ್ಲ್ಸ್ ಹರ್ಟನ್ ಕೂಲೆಯವರು ಬಿಂಬಿತ ಸ್ವಪ್ರಜ್ಞೆಯ ಸಿದ್ಧಾಂತವನ್ನು ವಿವರಿಸಿದ್ದಾರೆ. ಬಿಂಬಿತ ಸ್ವಪ್ರಜ್ಞೆಯ ಸಿದ್ಧಾಂತ. ಜಾರ್ಜ್ ಹರ್ಬರ್ಟ್ ವೀಡ್ ಅವರು ಸಾಮಾನ್ಯೀಕೃತ ಇತರರು. ಸಿಗ್ಮಂಡ್ ಫ್ರಾಯ್ಡ್ ವ್ಯಕ್ತಿತ್ವದ ಬೆಳವಣಿಗೆ ಸಿದ್ಧಾಂತವನ್ನು ಅವರು ವಿವರಿಸಿರುವಂಥದ್ದು ಸಾಮಾಜೀಕರಣದ ಸಿದ್ಧಾಂತಗಳು. ಸಾಮಾಜೀಕರಣ ಸಿದ್ಧಾಂತಗಳು ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಜಸ್ಟ್ ಏನಿದೆ, ಯಾವ ವಿಷಯಗಳದರೊಳಗಿದೆ ಎನ್ನುವಂಥದ್ದನ್ನು ನೋಡ್ಕೊಳ್ತಾ ಹೋಗಬೇಕು. ಇನ್ನು ಬ್ಲಾಕ್ 4ಕ್ಕೆ ಬಂದೆವು. ಬ್ಲಾಕ್ 4ರಲ್ಲಿ ಅನುವಂಶಿಕತೆ. ಅನುವಂಶಿಕತೆ ಅಂದರೆ ಏನು ಅಂತ ನಿಮಗೆ ಗೊತ್ತಿರಬೇಕು. ವಂಶ ಪಾರಂಪರ್ಯವಾಗಿ ನಮ್ಮ ಹೆತ್ತವರಿಂದ ಬಂದಂತಹ ಲಕ್ಷಣಗಳು. ನಮಗೆ ವಂಶ ಪಾರಂಪರ್ಯವಾಗಿ ನಮ್ಮ ಅಜ್ಜಿಯರಿಂದ, ಮುತ್ತಜ್ಜಿಯವರಿಂದ, ತಾತ, ಅಜ್ಜ, ಅಜ್ಜಿ, ನಮ್ಮ ವಂಶ ಪಾರಂಪರ್ಯವಾಗಿ ನಮಗೆ ಬಂದಂತಹ ಕೆಲವು ಗುಣಗಳು. ಈಗ ನಾವು ಕೆಲವರನ್ನು ಹೇಳ್ತೇವೆ, ಅಥವಾ ನಾವು ಚಿಕ್ಕ ಮಕ್ಕಳಿದ್ದರೆ ಹೇಳ್ತೇವೆ ನೋಡಿ, ತುಂಬ ಕೋಪ ಎಲ್ಲ ಇದ್ದರೆ ಅವನ ಅಜ್ಜನ ಥರನೇ ಇಷ್ಟೊಂದು ಕೋಪ ಇದೆ ಅವನಿಗೆ, ಅವನ ಅಜ್ಜಿ ಥರನೇ ಇಷ್ಟು ಕೋಪ ಇದೆ, ಅಷ್ಟೊಂದು ಒಳ್ಳೆಯ ಗುಣ, ಅವಳ ಅಜ್ಜಿ ಹಾಗೆ ಅಷ್ಟೊಂದು ಒಳ್ಳೆಯ ಗುಣ. ಈ ರೀತಿಯ ಗುಣಗಳು ವಂಶ ಪಾರಂಪರ್ಯವಾಗಿ ಬರುವಂಥದ್ದನ್ನೇ ಅನುವಂಶಿಕತೆ ಅಂತ ಹೇಳುವಂಥದ್ದು. ಇದರಲ್ಲಿ ಪರಿಸರದ ಬಗೆಗಳು ಒಂದು ತುಂಬಾ ಇಂಪಾರ್ಟೆಂಟ್. ಬೇರೆ ಬೇರೆ ಪರಿಸರದ ಬಗೆಗಳು, ಈ ಪಾಯಿಂಟ್ಸನ್ನು ನೋಡಿಕೊಂಡ್ರೆ ನಿಮಗೆ ಸಂಪೂರ್ಣ ಪರಿಸರದ ಬಗೆಗಳನ್ನು ಬರೀಲಿಕ್ಕೆ ಆಗ್ತದೆ. ಫಸ್ಟ್ ಪರಿಸರ, ಈ ಒಂದು ಡ್ರಾವನ್ನು ಮಾಡಿಕೊಳ್ಳಿ. ಒಂದು ಅರ್ಧ ಪುಟ ಆಗುವಷ್ಟಾದರೂ ಡ್ರಾ ಮಾಡಿಕೊಂಡ್ರೆ ನಂತರ ವಿವರಿಸಲಿಕ್ಕೆ ಆಗ್ತದೆ. ಪರಿಸರ, ಅದರಲ್ಲಿ ಎರಡು ಪಾಯಿಂಟ್ಸ್, ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಅಂದರೆ ಒಳಾಂಗಣ ಪರಿಸರ, ನಮ್ಮ ಒಳಗಿರುವಂಥದ್ದು ಆಂತರಿಕ ಪರಿಸರ, ಮೇಲೆ ಬಾಹ್ಯ ಪರಿಸರ. ಆಂತರಿಕ ಪರಿಸರದಲ್ಲಿ ನಂತರ ಯಾವುದೇ ಕವಲುಗಳಿಲ್ಲ. ಬಾಹ್ಯ ಪರಿಸರದಲ್ಲಿ ಮತ್ತೆರಡು ಪಾಯಿಂಟ್ಸ್ ಇದೆ. ಯಾವುದು? ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಭೌತಿಕ ಪರಿಸರದಲ್ಲಿ ಮತ್ತೆ ಎರಡು ಇದೆ, ಸ್ವಾಭಾವಿಕ ಪರಿಸರ, ಕೃತಕ ಪರಿಸರ. ಸಾಮಾಜೀಕರಣ ಪರಿಸರದಲ್ಲಿ ಮೂರು ಇದೆ, ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ, ಮಾನಸಿಕ ಪರಿಸರ. ಇದನ್ನು ಸರಿಯಾಗಿ ಬಾಯ್ಪಾಠ ಮಾಡಿಕೊಳ್ಳಿ ಪರಿಸರದ ಬಗೆಗಳದು.
ನಾವು ಆ ಚಿತ್ರವನ್ನು ನೋಡಿದರೆ ಅದನ್ನೇ ವಿವರಿಸ್ತಾ ಹೋದರೆ ಆಯಿತು. ಆಯಿತಾ? ನೆಕ್ಸ್ಟ್ ನೋಡಿ, ಅಪವರ್ತನೆ. ಏನು ಅಪವರ್ತನೆ ಅಂದರೆ? ಅಪವರ್ತನೆ ಅಂದರೆ ನಿಯಮಗಳ ವಿರುದ್ಧವಾಗಿ ಹೋಗುವಂಥದ್ದು. ಅಪವರ್ತನೆ ಅಂತ ಹೇಳಿದ ಕೂಡಲೇ ನಿಮಗೆ ತಕ್ಷಣ ಗೊತ್ತಾಗುವಂಥದ್ದು ಅಪರಾಧ ಮಾಡುವಂಥದ್ದು, ನಿಯಮಗಳ ವಿರುದ್ಧ ಹೋಗುವಂಥದ್ದು, ಬೇಡದ ಕೆಲಸಗಳನ್ನು ಮಾಡುವಂಥದ್ದು, ಕೆಟ್ಟ ಕೆಲಸಗಳನ್ನು ಮಾಡುವಂಥದ್ದು, ಅದೆಲ್ಲ ಇದೆಯಲ್ಲ, ಅದು ಅಪವರ್ತನೆ. ಅಪವರ್ತನೆಗೆ ವಿಧಗಳೇನು? ಹೊಸ ಆಚರಣೆಗಳು, ಮತಾಚರಣೆ, ವಿವಿಕ್ತತೆ, ಬಂಡಾಯ. ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳೇನು? ಹೇಗೆ ಅದನ್ನು ಅಪವರ್ತನೆಗೆ ಸುಗಮಗೊಳಿಸುವ ಅಂಶಗಳು ಅಂದರೆ ಅಪವರ್ತನೆಗೆ ಕಾರಣವಾಗಿದೆ. ಅಪವರ್ತನೆಗೆ ಕಾರಣವಾಗಿರುವಂಥ ಅಂಶಗಳೇನು ಅಂದರೆ, ಒಂದು ಸಮಾಜ, ಕುಟುಂಬ, ಮತ್ತು ಒಂದು ನಮ್ಮ ಮನೆಗೆ ಈಗ ಒಂದು ಹಾಕುವಂತಹ ನಿರ್ಬಂಧಗಳಿದೆಯಲ್ಲ, ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ, ಅದು ಮಾಡಬೇಡ, ಇದು ಮಾಡಿ, ಹೆಚ್ಚು ನೀವು ಕಟ್ಟುನಿಟ್ಟು ಮಾಡಿದರೆ ಮಕ್ಕಳು ಹಾದಿ ತಪ್ತಾರೆ ಎನ್ನುವಂತಹ ಒಂದು ಕೆಲವೊಂದು ಕಾರಣ ಕೂಡ ಬರ್ತದೆ. ಸಡಿಲ ನಿರ್ಬಂಧಗಳಿರ್ಬೋದು, ಭ್ರಷ್ಟ ಚಲಾವಣೆಗಳಿರ್ಬೋದು, ನಿಯಮ ದುರ್ಬಲ, ಸಂಯುಕ್ತ ವಿವರಣೆಯ ಸಮಾಧಾನ, ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತೆ, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿಶ್ಚಿತ ವ್ಯಾಪ್ತಿ, ಉಲ್ಲಂಘನೆಯ ರಹಸ್ಯತೆ, ಲೈಂಗಿಕ ಅಪರಾಧಗಳು, ಕಾನೂನಿಗೆ ವಿರುದ್ಧವಾದ ಗರ್ಭಪಾತ ಪ್ರಕರಣ ರಹಸ್ಯವಾಗಿ ಉಳಿಯುವುದೇ ಅಪವರ್ತನೆಗೆ ತೊಡಕುಂಟು ಮಾಡುವಂಥದ್ದು. ಜನರಲ್ ಆಗಿದೆ, ಅದನ್ನೆಲ್ಲ ಒಂದು ಸ್ವಲ್ಪ ಓದ್ಕೊಳ್ಳಿ, ಅರ್ಥ ಮಾಡಿಕೊಂಡ್ರೆ ಸಾಕಾಗ್ತದೆ. ನೋಡಿ, ಇಲ್ಲೊಂದು ಔಪಚಾರಿಕ ನಿಯಂತ್ರಣ. ಏನೆಲ್ಲ ಔಪಚಾರಿಕ ನಿಯಂತ್ರಣ? ಈ ಪಾಯಿಂಟ್ಸನ್ನೇ ತಗೊಳ್ಳಿ ನೋಡಿ, ಇದೆಲ್ಲ ಔಪಚಾರಿಕ ನಿಯಂತ್ರಣಗಳು. ಕಾನೂನು, ಶಾಸನ, ಪೊಲೀಸ್ ಪಡೆ, ಸೈನಿಕ ಶಕ್ತಿ, ನ್ಯಾಯಾಲಯ, ಆಡಳಿತ. ಆ ಪಾಯಿಂಟ್ಸನ್ನೇ ಬರೆದಾಯಿತು ಔಪಚಾರಿಕ ನಿಯಂತ್ರಣಕ್ಕೆ. ನೋಡಿ, ಸಾಮಾಜಿಕ ಸ್ತರವಿನ್ಯಾಸಕ್ಕೆ ಬಂದೆವು. ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಒಂದು ಗುಣಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್, ಹಾಗೆಯೇ ಬಗೆಗಳು ಇಲ್ಲೇ ಇದೆ ನೋಡಿ ಪಾಯಿಂಟ್ಸ್. ಈ ಪಾಯಿಂಟ್ಸನ್ನೇ ಸರಿಯಾಗಿ ಕಲೀರಿ, ನಂತರ ವಿವರಣೆಗೆ ಪುಸ್ತಕಗಳ ಓಪನ್ ಮಾಡಿ ನೋಡ್ಕೊಳ್ಳಿ. ಈ ಪಾಯಿಂಟ್ಸನ್ನು ಬರ್ಕೊಳ್ಬೇಕು. ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು ಸಾಮಾಜಿಕವಾದುದು, ಪ್ರಾಚೀನವಾದುದು, ಸರ್ವವ್ಯಾಪಕವಾದುದು, ಬಗೆಗಳಲ್ಲಿ ವೈವಿಧ್ಯಪೂರ್ಣವಾದುದು, ಪರಿಣಾಮ ಉಂಟು ಮಾಡುವಂಥದ್ದು. ಸ್ತರವಿನ್ಯಾಸ ಅಂತ ಹೇಳಿದ ಒಂದು ಅರ್ಥವನ್ನು ತಿಳ್ಕೊಳ್ಬೇಕು ನೀವು. ಸ್ತರವಿನ್ಯಾಸ ಅಂದರೆ ಏನು? ಮೇಲು ಕೀಳು ಅಂತ ಮಾಡುವಂಥದ್ದು, ಹೆಚ್ಚು ಕಡಿಮೆ ಅಂತ ಮಾಡುವಂಥದ್ದು, ಶ್ರೀಮಂತರು ಬಡವರು ಅಂತ ಮಾಡುವಂಥದ್ದು, ಶ್ರೇಷ್ಠರು ಕನಿಷ್ಠರು ಅಂತ ಹೇಳುವಂಥದ್ದು, ಉಚ್ಚ ನೀಚ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಸ್ತರವಿನ್ಯಾಸ. ಅದರ ಲಕ್ಷಣಗಳು ಇದೇ ಪಾಯಿಂಟ್ಸ್ ಆಗಿರ್ತದೆ. ಇನ್ನು ಬಗೆಗಳಲ್ಲಿ, ಅದರಲ್ಲಿ ಏನು ಬಗೆಗಳಿದೆ ಅಂದರೆ ಗುಲಾಮಗಿರಿ, ಎಸ್ಟೇಟ್ ವ್ಯವಸ್ಥೆ, ಜಾತಿ, ಸಾಮಾಜಿಕ ವರ್ಗ, ಇದೆಲ್ಲವೂ ಕೂಡ ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳಾಗಿರ್ತದೆ.
ಸಾಮಾಜಿಕ ಲಕ್ಷಣಗಳು ಸಾಮಾಜಿಕವಾದುದು ಇಲ್ಲಿದೆ ನೋಡಿ, ಅದರ ವಿವರಣೆಯನ್ನು ಓದ್ಕೊಳ್ಳಿ. ಅದರ ಬಗೆಗಳು ಗುಲಾಮಗಿರಿ, ಎಸ್ಟೇಟ್, ಜಾತಿ, ವರ್ಗ ಪದ್ಧತಿ. ಎಸ್ಟೇಟಲ್ಲಿ ಪುರೋಹಿತರು, ಹೋರಾಡುವವರು, ದುಡಿಯುವವರು ಅಂತ ಇರ್ತಾರೆ. ಜಾತಿ ಪದ್ಧತಿಯಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವಂಥ 4 ಗುಂಪುಗಳನ್ನಾಗಿ ಮಾಡಿರುವಂಥದ್ದು, ಸಾಮಾಜಿಕ ವರ್ಗಗಳನ್ನು ಮಾಡಿರುವಂಥದ್ದು. ಅದರಲ್ಲಿ ವೃತ್ತಿ, ಹುಟ್ಟು, ಶಿಕ್ಷಣ, ಅಧಿಕಾರ, ಅದರಲ್ಲಿ ಕೂಡ ಕೆಲವೊಂದು ಪಾಯಿಂಟ್ಸ್ಗಳಿದೆ. ಇನ್ನು ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳೇನು ಅಂದರೆ ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ, ಗಣ್ಯರ ಪರಿಚಲನೆಗೆ ಅವಕಾಶ ಇರುವುದು, ಆರ್ಥಿಕ ಕಾರ್ಯ, ಕೊರತೆ ಇರುವ ಸಾಧನ ಸಂಪತ್ತುಗಳ, ವೈಯಕ್ತಿಕ ಗುಂಪುಗಳ ಸಂಬಂಧಗಳು ಮತ್ತು ಭಾಗವಹಿಸುವಿಕೆ, ನಿರ್ದೇಶನ ಮತ್ತು ನಿಯಂತ್ರಣ, ಸಾಮಾಜಿಕ ಏಕತೆ ಮತ್ತು ರಚನೆಗೆ ಸ್ತರವಿನ್ಯಾಸದ ಕೊಡುಗೆ, ಸರಳೀಕರಣ. ಆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡ್ಕೊಳ್ಳಿ. ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳು ಆ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದರಿಂದ ನಾವು ಏನು ಮಾಡಬೇಕು ಅಂದರೆ ಆದಷ್ಟು ಆ ಪಾಯಿಂಟ್ಸ್ಗಳನ್ನೇ ಕಲಿತಾ ಹೋದರೆ ಆಯಿತು. ಇಲ್ಲಿ ಸ್ತರವಿನ್ಯಾಸದ ಸಿದ್ಧಾಂತಗಳಲ್ಲಿ ಮ್ಯಾಕ್ಸ್ ಅವರ ದೃಷ್ಟಿಕೋನ ಹೇಳಿದರೆ ಆಸ್ತಿಯ ಮಹತ್ವ, ಆರ್ಥಿಕ ನಿಯಮಿತವಾದ ವರ್ಗಗಳ ಧ್ರುವೀಕರಣ, ಮಿನುಗುತಾ ಮೌಲ್ಯ ಸಿದ್ಧಾಂತ, ನಿರ್ಗತೀಕರಣ, ಅನ್ಯಕ್ರಾಂತ್ಯತೆ, ವರ್ಗ ಐಕ್ಯತೆ ಮತ್ತು ವೈರತ್ವ, ಕ್ರಾಂತಿ, ಕಾರ್ಮಿಕರ ಸರ್ವಾಧಿಕಾರತ್ವ, ಸಮತಾವಾದಿ ಸಮಾಜದ ಸ್ಥಾಪನೆ. ಅದು ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಮ್ಯಾಕ್ಸ್ ವೆಬ್ಬರ್ ಅವರು ಹೇಳುವಂತೆ ನೋಡ್ಕೊಳ್ಳಿ, ಪಾಯಿಂಟ್ಸ್ಗಳಿದೆ ಅಷ್ಟೇ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು, ಈ 4 ಸಿದ್ಧಾಂತಗಳನ್ನು ಕಲಿಯಿರಿ. ವಿಕಾಸಾತ್ಮಕ ಸಿದ್ಧಾಂತ, ಚಕ್ರಗತಿಯ ಸಿದ್ಧಾಂತ, ಕಾರ್ಯಾತ್ಮಕ ಸಿದ್ಧಾಂತ, ಸಂಘರ್ಷಣಾತ್ಮಕ ಸಿದ್ಧಾಂತ. ಇವುಗಳಲ್ಲಿ ಮುಖ್ಯವಾಗಿ ನಾನು ಹೇಳುವಂಥದ್ದು, ಕೆಲವೊಮ್ಮೆ ಏನು ಮಾಡ್ತಾರೆ, ಕೆಲವೊಂದನ್ನು ಆಯ್ಕೆ ಮಾಡಿ ಆ ಸಿದ್ಧಾಂತಗಳನ್ನು ಕೊಡ್ತಾರೆ. ಆದ್ದರಿಂದ ಅದರೊಳಗೆ ಯಾವ ರೀತಿಯ ವಿವರಣೆಗಳಿದೆ ಎನ್ನುವಂಥದ್ದನ್ನು ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ. ವಿಕಾಸಾತ್ಮಕ ಸಿದ್ಧಾಂತದಲ್ಲಿ ಯಾವ ರೀತಿಯ ವಿಕಾಸಗಳೆಲ್ಲ ಆಗಿದೆ, ಹರ್ಬರ್ಟ್ ಸ್ಪೆನ್ಸರ್ ಹೇಳುವಂಥದ್ದನ್ನು ಹೇಳಿದ್ದಾರೆ. ಎಮಿಲಿ ಡರ್ಕಿಮ್ ಅವರ ಬಗ್ಗೆ ಕೂಡ ಎಲ್ಲರಲ್ಲಿ ಇದ್ದಾರೆ. ಚಕ್ರಗತಿಯ ಸಿದ್ಧಾಂತ. ಚಕ್ರಗತಿಯ ಸಿದ್ಧಾಂತ ಅಂದರೆ ತುಂಬಾ ಸುಲಭ ಇದೆ. ಯಾವುದು ಚಕ್ರಗತಿ? ನಾವು ಹುಟ್ಟುವಂಥದ್ದು, ಅದಾದ ನಂತರ ಪ್ರೌಢಾವಸ್ಥೆಗೆ ಬರುವಂಥದ್ದು, ಅದಾದ ನಂತರ ಯೌವನಕ್ಕೆ ಬರುವಂಥದ್ದು, ಅದಾದ ನಂತರ ವೃದ್ಧಾಪ್ಯಕ್ಕೆ ಬರುವಂಥದ್ದು ಇದೆಯಲ್ಲ, ಅದನ್ನು ಚಕ್ರಗತಿಯ ಸಿದ್ಧಾಂತದಲ್ಲಿ ವಿವರಿಸಬೇಕು. ಕಾರ್ಯಾತ್ಮಕ ಸಿದ್ಧಾಂತದ ಅಂದರೆ ಸಮಾಜದ ಒಳಗಿನ ಶಕ್ತಿ ಮತ್ತು ಸಮಾಜದ ಹೊರಗಿನ ಶಕ್ತಿಗಳ ಬಗ್ಗೆ ಕಾರ್ಯಾತ್ಮಕ ಸಿದ್ಧಾಂತದಲ್ಲಿ ವಿವರಿಸಿ. ಸಂಘರ್ಷಣಾತ್ಮಕ ಸಿದ್ಧಾಂತದಲ್ಲಿ ವರ್ಗ ಹೋರಾಟ ಸಿದ್ಧಾಂತ, ಕಾರ್ಲ್ ಮಾರ್ಕ್ಸ್ ಅವರ ವರ್ಗ ಹೋರಾಟ ಸಿದ್ಧಾಂತ ಅಂದರೆ ಒಂದು ವರ್ಗಕ್ಕೋಸ್ಕರ ಹೋರಾಟ ಮಾಡುವಂಥದ್ದು, ಕೆಲಸಕ್ಕೋಸ್ಕರ ಹೋರಾಟ ಮಾಡುವಂಥದ್ದನ್ನು ಸಂಘರ್ಷಣ ಸಿದ್ಧಾಂತದಲ್ಲಿ ಬರ್ತದೆ. ಸಾಮಾಜಿಕ ಬದಲಾವಣೆಯ ಅಂಶಗಳೇನು ಅಂತ ಕೇಳಿದಾಗ ಈ 5 ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲೀರಿ, ಬರೆದ್ರಾಯಿತು. ಭೌತಿಕ ಅಂಶಗಳು, ಜೈವಿಕ ಅಂಶಗಳು, ತಂತ್ರಜ್ಞಾನದ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಶೈಕ್ಷಣಿಕ ಅಂಶಗಳು, ನಮ್ಮ ಸಮಾಜದಲ್ಲಿ ಬದಲಾವಣೆಗೆ ಕಾರಣವಾಗುವಂಥ ಅಂಶಗಳು.
ವಿವರಣೆ ಬೇಕಾದರೆ ನೀವು ಇದರೊಳಗಿರುವಂಥ ವಿಚಾರಗಳನ್ನು ಯಾವುದಾದರೂ ಸ್ವಲ್ಪ ಸ್ವಲ್ಪವನ್ನು ನೋಡ್ಕೊಂಡು ಹೋಗಿ. ಇಷ್ಟು ಓದಿದರೆ ನಮ್ಮ ಸಮಾಜಶಾಸ್ತ್ರದ 3 ಮತ್ತು 4ನೇ ಬ್ಲಾಕ್ ಮುಗಿಯಿತು. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ರೀತಿಯಲ್ಲಿದೆ. ಆ ಪಾಯಿಂಟ್ಸನ್ನೇ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.